ಹಾಯ್, ನಮಸ್ತೆ ಎಲ್ಲರಿಗೂ. ಇವತ್ತಿನ ರೀಡಿಂಗ್ ಏನಪ್ಪ ಅಂದರೆ, ನಾವು ಮಾಡುವಂತಹ ಕೆಲಸದಲ್ಲಿ ಒಂದು ಯಾವುದೋ ಕೆಲಸ ಆಗಬೇಕು ಅಂದ್ಕೊಂಡಿರ್ತೀವಿ, ಆ ಕೆಲಸ ಆಗಿರಲ್ಲ. ಇವತ್ತಿನ ರೀಡಿಂಗ್ ಅದೇ, ಎಸ್ ಆರ್ ನೋ ಕ್ವಶನ್. ಇವತ್ತಿನ ರೀಡಿಂಗಲ್ಲಿ ನಿಮ್ಮ ಕೆಲಸ ಆಗುತ್ತೋ ಆಗೋದಿಲ್ವೋ ಅನ್ನೋದು, ಮತ್ತು ಅಲ್ಲಿ ಯಾವೆಲ್ಲ ಅಬ್ಸ್ಟಿಕಲ್ಸ್ ಬರ್ತವೆ, ನಿಮಗೆ ಯಾರಾದರೂ ತೊಂದರೆ ಕೊಡ್ತಾ ಇದ್ದಾರಾ ಅಥವಾ ನಿಮಗೆ ತೊಂದರೆ ಆಗ್ತಾ ಇದೆಯಾ ಅಥವಾ ಅಲ್ಲಿ ನೆಗೆಟಿವ್ ಎನರ್ಜಿ ಇದೆಯಾ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತು ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಮತ್ತು ಇದು ವೈಯಕ್ತಿಕ ರೀಡಿಂಗ್ ಆಗಿರುವುದಿಲ್ಲ. ಇದು ಯಾರಿಗೆಲ್ಲ ರೆಸನೇಟ್ ಆಗುತ್ತೆ ಅವ್ರು ಮಾತ್ರ ತೆಗೆದುಕೊಳ್ಳಿ, ಇನ್ನು ಉಳಿದವರು ಸ್ಕಿಪ್ ಮಾಡಿ. ಓಕೆ, ನಿಮ್ಮ ಕೆಲಸ ಯಾವುದೇ ನಿಮ್ಮ ಮನಸ್ಸಲ್ಲಿ ಅಂದ್ಕೊಳ್ಳಿ, ಈ ಕೆಲಸ ನನಗೆ ಆಗಲಿ ಅಂತ ಹೇಳಿ ನಿಮ್ಮ ದೇವರಲ್ಲಿ ಪ್ರಾರ್ಥನೆ ಮಾಡಿ. ನಾನು ಅದನ್ನೇ ಮಾಡ್ತಾ ನಿಮಗೆ ಇವತ್ತಿನ ರೀಡಿಂಗ್ ಮಾಡ್ತೀನಿ. ಏಕೆಂದರೆ ಇವತ್ತು ನಾವು ಎಷ್ಟೋ ದಿನದಿಂದ ಕಾಯ್ತಾ ಇರ್ತೀವಿ, ಆ ಕೆಲಸನೇ ಆಗಿರಲ್ಲ. ಆ ಕೆಲಸ ಆಗುತ್ತೋ ಆಗೋದಿಲ್ವೋ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಓಕೆ, ಅಲ್ಲಿ ನಿಮಗೇನಾದರೂ ಇಷ್ಟು ದಿನದಲ್ಲಿ ಪ್ರಾಬ್ಲಮ್ ಆಗಿದೆಯಾ ಆಗಿಲ್ವಾ ಅನ್ನೋದು ಸಹಿತ ಇವತ್ತಿನ ರೀಡಿಂಗಲ್ಲಿ ನೋಡೋಣ. Okay, thank you, thank you universe, thank you so much. Okay, ಇಲ್ಲಿ ಇಲ್ಲಿ ಸಿಗ್ತಾ ಇದೆ the world, ಅಂದರೆ ಚೇಂಜ್ ಆಫ್ the life, ನಿಮ್ಮ ಲೈಫ್ ಚೇಂಜ್ ಆಗ್ತಾ ಇದೆ ಅನ್ನೋದು ಬಾಟಮ್ ಆಫ್ the card ಹೇಳ್ತಾ ಇದೆ. First one, wow. Second, two of cups, ಮತ್ತು ನೈಟ್ ಆಫ್ ವಾಂಡ್ಸ್, ಇಲ್ಲಿ ನೈನ್ ಆಫ್ ವಾಂಡ್ಸ್. ಇಲ್ಲಿ ನೀವು ಅಂದ್ಕೊಂಡಿರೋದು ಯಾವುದಾದ್ರೂ ನೀವು ಕೆಲಸ ಆಗಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀರಾ ಅಂತ ಅಂದರೆ, ಅಂದರೆ ನೀವು ಯಾವ್ದಾದ್ರು ಜಾಬ್ ಹುಡುಕ್ತಾ ಇದ್ದೀರಾ ಅಥವಾ ಸೈಟ್ ಖರೀದಿ ಮಾಡ್ತಾ ಇದ್ದೀರಾ ಅಥವಾ ಮನೆ ಕಟ್ತಾ ಇದ್ದೀರಾ ಅಥವಾ ಇಷ್ಟು ದಿನದಲ್ಲಿ ಯಾಕೋ ಆ ಕೆಲಸ ಆಗ್ತಾ ಇಲ್ಲ ಅಂತ ಹೇಳಿ ಏನಾದರೂ ನೀವು ಇದು ಮಾಡ್ತಾ ಇದ್ರಿ ಅಂದರೆ ಖಂಡಿತವಾಗಿಯೂ ಈ ಕೆಲಸ ಆಗುತ್ತೆ ಅನ್ನೋದನ್ನು ತೋರಿಸ್ತಾ ಇದೆ. ಇಲ್ಲಿ ಪ್ರೀತಿ ವಿಚಾರಕ್ಕೆ ಬಂದ್ವಿ ಅಂದರೆ ಏನಾದರೂ ನೀವು ಯಾರಿಗೋ ಒಬ್ರಿಗೆ ಪ್ರಪೋಸ್ ಮಾಡಬೇಕು ಅಂದ್ಕೊಂಡಿದ್ದೀರಾ ಅಥವಾ ಮದುವೆ ಆಗಬೇಕು ಅಂದ್ಕೊಂಡಿದ್ದೀರಾ ಅಥವಾ ನೀವು ಇನ್ನೂ ಸ್ವಲ್ಪ ಡಿಲೇ ಮಾಡಿ ನಾವು ಆಗೋದು ಆಗೋಣ ಅನ್ನೋದೇನಾದರೂ ನಿಮ್ಮ ಮನಸ್ಸಲ್ಲಿತ್ತು ಅಂದರೆ ಈ ಕಾರ್ಡ್ ಮುಖಾಂತರ ಏನು ತೊ ಹೇಳ್ತಾ ಇದ್ದಾರಪ್ಪ ಅಂತ ಅಂದರೆ, ನಿಮ್ಮ ಈಗ ಏನು ನಿಮ್ಮ ಮನಸ್ಸಲ್ಲಿ ಇಷ್ಟು ದಿನ ನಿಮಗೆ ಕೆಲಸ ಆಗಿಲ್ಲ, ಆ ಕೆಲಸಗಳು ನಿಮ್ಮ ಪಾರ್ಟ್ನರ್ ಅಂದರೆ ನೀವು ಜಾಬ್ ಹುಡುಕ್ತಾ ಇದ್ರಿ ಅಂದರೆ ನಿಮ್ಮ ಆಫೀಸಲ್ಲಿ, ನೀವು ಮದುವೆ ಆಗಬೇಕು ಅಂದ್ಕೊಂಡಿದ್ರೆ ನಿಮ್ಮ ಪಾರ್ಟ್ನರ್ ಜೊತೆಗೆ, ಅಥವಾ ನೀವು ಕೆ ಮನೆ ಖರೀದಿ ಮಾಡಬೇಕು ಅಂದ್ಕೊಂಡಿದ್ರೆ ಆ ಆ ವ್ಯಕ್ತಿಯ ಹತ್ತಿರ, ಅಂದರೆ ನಿಮ್ಮ ಮಾತುಗಳಿಂದ, ನಿಮ್ಮ ಪರಸ್ಪರ ಹೊಂದಾಣಿಕೆಯಿಂದ ನಿಮ್ಮ ಎಲ್ಲ ಕೆಲಸಗಳು ನೀವು ಅಂದ್ಕೊಂಡಂತೆ ಆಗುತ್ತೆ ಅನ್ನೋದನ್ನು ಯೂನಿವರ್ಸ್ ನಿಮಗೆ ತೋರಿಸ್ಕೊಡ್ತಾ ಇದ್ದಾರೆ. ಇಲ್ಲೇನಪ್ಪ ನಿಮಗೆ ಸಲಹೆ ಏನು ಕೊಡ್ತಾ ಇದ್ದಾರೆ ಅಂದರೆ, ದುಡುಕಬೇಡಿ. ಅಂದರೆ ನೈಟ್ ಆಫ್ ವಾಂಡ್ಸ್ ಬಂದಿದೆ ಇಲ್ಲಿ. ನೀವು ದುಡುಕೋದ್ರಿಂದ ನಿಮಗೆ ತೊಂದರೆ ಆಗುತ್ತೆ. ಸ್ವಲ್ಪ ವೆಯ್ಟ್ ಮಾಡಿ. ನೀವು ಹೋಗ್ತಾ ಇರೋ ಕೆಲಸ ನಿಮ್ಮ ನಿಮಗೆ ಸಕ್ಸಸ್ ಬೇಕು ಅಂದರೆ ಸ್ವಲ್ಪ ಅಡೆತಡೆ ಆಗುತ್ತೆ. ಅಡೆತಡೆ ಆಗುತ್ತೆ ಅನ್ನೋದಾದರೆ, ಅಂದರೆ ಇಲ್ಲಿ ನಿಮ್ಮ ಮುಂಗೋಪ, ಅಂದರೆ ನಿಮ್ಮ ಕೋಪ, ನಿಮ್ಮ ಸಿಟ್ಟು, ಅಥವಾ ನೀವು ಏನೋ ಒಂದು ಬೇರೆ, ಈಗ ನಿಮಗೆ ಈ ಕೆಲಸ ಆಗಬೇಕಿತ್ತು ಅಂತ ಹೇಳಿ ಯಾರ್ದೋ ಒಬ್ರಿದ್ರೆ ಹೇಳ್ತೀರ, ಈ ಥರ ನೆಗೆಟಿವಿಟಿ ಆಗಿರ್ಬೋದು, ಅಥವಾ ಬೇರೆ ಯಾವುದೋ ವ್ಯಕ್ತಿಗಳು ಆ ಕೆಲಸ ಆಗಬಾರ್ದು ಅಂತ ಹೇಳಿ ತಡೀತಾ ಇರ್ಬೋದು. ನಿಮ್ಮದು ಯಾವುದೇ ಒಂದು ಕೆಲಸ ಆಗಬೇಕು ಅಂದರೂ ನಿಮ್ಮಲ್ಲಿ ದೃಢವಾದ ನಂಬಿಕೆ, ಕಾನ್ಫಿಡೆನ್ಸ್ ನಿಮ್ಮಲ್ಲಿ ಅದು ಇರಬೇಕು. ಅದು ಆದೇ ಆಗುತ್ತೆ ನನ್ನ ಲೈಫಲ್ಲಿ ಅಂತ ಹೇಳಿ ನೀವು ನೀವು ಅಂದ್ಕೊಂಡು ನಿಮ್ಮ ಕೆಲಸ ಆಗುವವರೆಗೂ ಸ್ವಲ್ಪ ಕಂಟ್ರೋಲ್ ಇರಲಿ, ನಿಮ್ಮ ಮೈಂಡ್ ಕಂಟ್ರೋಲ್ ಇರಲಿ. ಅಂದರೆ ನಿಮ್ಮ ಮಾತುಗಳು ಸ್ವಲ್ಪ ಹರಿತವಾಗಿರೋದಕ್ಕಿಂತ ಮೃದುವಾಗಿರಲಿ. ನೀವು ಹೋಗುವಂತಹ ವ್ಯಕ್ತಿಗಳ ಜೊತೆ ಪ್ರೀತಿಯಿಂದ ಮಾತಾಡಿ ಆ ಕೆಲಸವನ್ನು ನುಗ್ಗಿಸ್ಕೊಳ್ಳಿ, ಅಂದರೆ ನೀವು ಅದನ್ನು ಪಡೆದುಕೊಳ್ಳಿ ಅಂತ ಹೇಳಿ ಯೂನಿವರ್ಸಲ್ಲಿ ನಿಮಗೆ ಹೇಳ್ತಾ ಇದ್ದಾರೆ. ಅಂದರೆ ಇಲ್ಲಿ ಸಹಿತ ನೈನ್ ನೈನ್ ಆಫ್ ವಾಂಡ್ಸ್ ಅಂದರೆ ನಿಮಗೆ ಯಾವ ಕೆಲಸ ಆಗಬೇಕು ಅಂದ್ಕೊಂಡಿದ್ರು ಎಲ್ಲ ಕೆಲಸನೂ ನಿಮಗೆ ಸಕ್ಸಸ್ಸನ್ನು ತಂದು ಕೊಡ್ತಾ ಇದೆ. ಅಂದರೆ ನೀವು ಎಕ್ಸ್ಪೀರಿಯನ್ಸ್ ಮುಖಾಂತರ ನೀವೇನಾದರೂ ಜಾಬಿಗಲ್ಲಿ ಪ್ರಮೋಷನ್ ಆಗಬೇಕು ಅಂತ ಹೇಳಿ ವೆಯ್ಟ್ ಮಾಡ್ತಾ ಇದ್ದರೆ, ಅಥವಾ ನಾವು ಇನ್ನೂ ಹೆಚ್ಚಿನ ದೊಡ್ಡ ಹುದ್ದೆಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ರೆ, ಅಥವಾ ಮನೆದ ಖರೀದಿ ಅಥವಾ ಸೈಟ್ ಖರೀದಿ, ಅಥವಾ ನಿಮ್ಮ ಲೈಫಲ್ಲಿ ಪಾರ್ಟ್ನರ್ ಆಗಿ ನೀವು ಯಾರನ್ನಾದರೂ ಇಷ್ಟಪಡ್ತಾ ಇದ್ರಿ ಅಂದರೆ ಅದೆಲ್ಲ ವಿಚಾರದಲ್ಲಿಯೂ ನಿಮಗೆ ಸ್ಟೇಬಲ್ ಆಗಿ ನಿಂತಿದ್ದಾವೆ. ಬಟ್ ನೀವು ಅದನ್ನ ತಗೊಳ್ಳೋಕ್ಕೆ ನೀವು ಸ್ವಲ್ಪ ಜಾಗರೂಕತೆ, ಅಂದರೆ ನಿರ್ಧಾರ ತಗೊಳ್ಳುವಾಗ ಸ್ವಲ್ಪ ಯೋಚನೆ ಮಾಡಿ. ನೀವೇನೇ ಒಂದು ನಿರ್ಧಾರ ತಗೋಬೇಕಂದ್ರೂ ಅದರಲ್ಲಿ ಸ್ವಲ್ಪ ಯೋಚನೆ ಮಾಡಿ, ದಿಢೀರಂತ ದುಡ್ಕೋಕ್ಕೆ ಹೋಗಬೇಡಿ. ನಿಮ್ಮ ಯಾವ ಕೆಲಸನೇ ಆಗಿರಲಿ ಅದು ನಿಮಗೆ ಸಕ್ಸಸ್ಸನ್ನು ತಂದು ಕೊಡುತ್ತೆ, ನಿಮ್ಮ ಜೊತೆ ಇರುತ್ತೆ. ಅಂದರೆ ಇಲ್ಲಿ ಯಾರಾದರೂ ತಾಯಿ ಆಗಬೇಕು ಅಂತ ಹೇಳಿ ಇದು ಮಾಡ್ಕೊಂಡಿದ್ರಿ ಅಂದರೆ, ಪ್ಲ್ಯಾನ್ ಮಾಡ್ಕೊಂಡಿದ್ರಿ ಅಂದರೆ ಅದು ಸಹಿತ ನಿಮ್ಮ ನಿಮಗೆ ಸಕ್ಸಸ್ಸನ್ನು ಕೊಡ್ತಾ ಇದೆ. ನಿಮ್ಮ ಎಕ್ಸ್ಪೀರಿಯನ್ಸ್ ಯಾವ ರೀತಿ ಇದೆ, ನಿಮ್ಮ ಕೆಲಸದಲ್ಲಾಗಿರ್ಬೋದು, ನಿಮ್ಮ ಜೀವನದಲ್ಲಿ ತುಂಬಾ ಕಷ್ಟಗಳನ್ನು ಪಟ್ಟು ನೀವು ಮೆಟ್ಲನ್ನು ಹತ್ತಿರ್ತೀರ. ಆ ಮೆಟ್ಲನ್ನು ಹತ್ತುವಾಗ ಸ್ವಲ್ಪ ಎಡವಿದ್ರಿ ಅಂದರೂ ನೀವು ಮುಂದಿನ ಮೆಟ್ಲು ಹತ್ತೋಕ್ಕಾಗೋದಿಲ್ಲ. ಹಾಗಾಗಿ ನೀವು ಎಡುವುದನ್ನು ಸ್ವಲ್ಪ ನೀವು ಯಾವ ರೀತಿ ಯೋಚನೆ ಮಾಡ್ತಾ ಇದ್ದೀರಾ, ನೀವು ಏನಾದರೂ ಗೈಡೆನ್ಸ್ ತೊಗೋಬೇಕು ಯಾರ್ದಾರ ಹತ್ರ ಅಂದರೆ ನಿಮ್ಮ ಯಾರಾದರೂ ನಿಮಗೆ ಇಷ್ಟಪಡುವಂತಹ, ನಿಮಗೆ ಒಳ್ಳೆ ದಾರಿ ತೋರಿಸುವಂತಹ ವ್ಯಕ್ತಿಯ ಹತ್ತಿರ ಅದನ್ನು ಹೇಳ್ಕೊಂಡು ಹೇಳ್ಕೊಂಡು ಇದೆಲ್ಲ ಹೀಗೆ ಅಂತ ಹೇಳಿ ನೀವು ಅವ್ರ ಹತ್ರ ಸಲಹೆ ತಗೊಂಡ್ರಿ ಅಂದರೆ ಇನ್ನೂ ನಿಮಗೆ ಅನುಕೂಲ ಆಗುತ್ತೆ ಅಂತ ಹೇಳಿ ಯೂನಿವರ್ಸ್ ನಿಮಗೆ ಹೇಳ್ತಾ ಇದ್ದಾರೆ. ಇಲ್ಲಿ ಬಾಟಮ್ ಆಫ್ the card ಏನಪ್ಪ ಬಂದಿದೆ ಅಂದರೆ the world. ಅಂದರೆ ನಿಮ್ಮ ಲೈಫು ಇನ್ನೂ ಚೇಂಜ್ ಆಗ್ತಾ ಇದೆ. ನೀವು ಏನಾದರೂ ಶಿಫ್ಟ್ ಆಗಬೇಕು ಅಥವಾ ಯಾವುದೋ ಊರಿಗೆ ಶಿಫ್ಟ್ ಆಗಬೇಕು ಅಂದ್ಕೊಂಡಿರ್ತಾರೆ, ಆದರೂ ಟ್ರಾವೆಲ್ ಮಾಡಬೇಕು ಅಂದ್ಕೊಂಡಿರ್ತೀರ.
ಎಲ್ಲಿಗೋ ಹೋಗಬೇಕು ಅಂತ ಹೇಳಿ ನೀವು ಆಸೆ ಪಡ್ತಾ ಇದ್ದೀರಾ, ಅದಕ್ಕೆ ಹೋಗೋದಕ್ಕೆ ಸಹಿತ ನಿಮಗೆ ಈ ಯೂನಿವರ್ಸ್ ಈ ವಾರದಲ್ಲಿ ಅಥವಾ ಈ ನೆಕ್ಸ್ಟ್ ನೀವು ವೀಕಲ್ಲಿ ನಿಮಗೆ ಅದು ಅದು ಸಹಿತ ನಿಮ್ಮ ಜೀವನದಲ್ಲಿ ನಡೀತಾ ಇದೆ. ಅಂದರೆ ನೀವು ಒಬ್ಬ ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಕೊಂಡಿರ್ತೀರ, ಅಥವಾ ನಿಮಗೆ ಇಷ್ಟವಾದ ಪ್ಲೇಸಿಗೆ ಹೋಗಬೇಕು ಅಂದ್ಕೊಂಡಿರ್ತೀರ, ಅಥವಾ ನಿಮ್ಮ ಲೈಫಲ್ಲಿ ನೀವು ಏನೋ ಚೇಂಜಸ್ ಬೇಕು ಅಂದ್ಕೊಂಡಿರ್ತೀರ, ಅದು ನಿಮ್ಮ ಜೀವನದಲ್ಲಿ ಅದು ನಡೆಯುತ್ತೆ. ಅಂದರೆ ನೀವು ಮದುವೆ ಆಗಬೇಕು ಅಂದ್ಕೊಂಡಿರ್ತೀರ, ಅಥವಾ ಎಂಗೇಜ್ಮೆಂಟ್ ಮಾಡ್ಕೋಬೇಕು ಅಂದ್ಕೊಂಡಿರ್ತೀರ, ಅಥವಾ ಮನೆ ಖರೀದಿ ಮಾಡಬೇಕು ಅಂದ್ಕೊಂಡಿರ್ತೀರ, ಅಥವಾ ಫೈನಾನ್ಷಿಯಲಿ ನಾನು ಇನ್ನೂ ಚೇಂಜಸ್ಸನ್ನು ತಗೋಬೇಕು ಅಂತ ಅಂದ್ಕೊಂಡಿರ್ತೀರ. ಈ ರೀತಿಯಾಗಿ ನಿಮ್ಮ ಲೈಫು ಇನ್ನೂ ಹೆಚ್ಚು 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 ಚೇಂಜ್ ಆಗ್ತಾ ಹೋಗುತ್ತೆ ಅಂತ ಹೇಳಿ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ನೀವು ಇಷ್ಟಪಟ್ಟಂತಹ ಕೆಲಸ ಆಗಿರ್ಬೋದು, ನೀವು ಇಷ್ಟಪಟ್ಟಂತಹ ವ್ಯಕ್ತಿ ಆಗಿರ್ಬೋದು, ನೀವು ಇಷ್ಟಪಟ್ಟಂಥ ನೀವು ಏನೇ ಒಂದು ಇಷ್ಟಪಟ್ಟಿರ್ಬೋದು, ಅದು ಇಷ್ಟು ದಿನದಲ್ಲಿ ನಿಮ್ಮ ಕೆಲಸ ಆಗಿಲ್ಲ ಅಂದರೆ ಈಗ ನೆಕ್ಸ್ಟ್ ವೀಕಲ್ಲಿ ಆ ಕೆಲಸ ಅಂದರೆ ನೆಕ್ಸ್ಟು ನೀವು ಹೋಗುವಂಥ ದಾರಿಲಿ ನಿಮಗೆ ಆ ಕೆಲಸ ಸಕ್ಸಸ್ ಅನ್ನೋದು ನಿಮ್ಮ ಜೀವನದಲ್ಲಿ ಇದೆ ಅಂತ ಹೇಳಿ ನಿಮ್ಮ ಲೈಫಲ್ಲಿ ಇನ್ನೂ ಬಿಗ್ ಚೇಂಜಸ್ ಬರ್ತಾ ಇದೆ, ನಿಮ್ಮ ಲೈಫ್ ಇನ್ನೂ ಹೆಚ್ಚು ಹೆಚ್ಚು ಚೇಂಜಸ್ಸನ್ನು ಪಡ್ಕೋತಾ ಇದೆ ಅಂತ ಹೇಳಿ ಇಲ್ಲಿ ಯೂನಿವರ್ಸ್ ನಿಮಗೆ ಹೇಳ್ತಾ ಇದ್ದಾರೆ. ಈ ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. Thank you, thank you so much.